ಹುಲ್ಲೇಗೌಡನಹಳ್ಳಿಯಲ್ಲಿ ಯೋಗಿನಾರಾಯಣ ಯತೀಂದ್ರರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮ. ಸಮೀಪದ ಹುಲ್ಲೇಗೌಡನಹಳ್ಳಿಯಲ್ಲಿ ಯೋಗಿನಾರಾಯಣ ಯತೀಂದ್ರರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಾಗಿದೆ. ಬಳಿಕ ಮಾತನಾಡಿದ ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಉದಯ್ ಕುಮಾರ್, ಸಮಾಜದಲ್ಲಿ ಸಾಮರಸ್ಯ ಮತ್ತು ಶಾಂತಿ ಇರಬೇಕಾದ್ರೆ ಕೈವಾರ ತಾತಯ್ಯ ಅವರ ನಾಡಿಗೆ ಸ್ಫೂರ್ತಿ. ಅವರ ತತ್ವ ಆದರ್ಶದ ಮೇಲೆ ನಮ್ಮ ಬದುಕನ್ನ ರೂಪಿಸಿಕೊಳ್ಳಬೇಕು. ಅವರ ತತ್ವ ಇಂದಿಗೂ ಪ್ರಸ್ತುತ. ಅವರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವ ಪ್ರಯತ್ನ ಮಾಡಿದವರು. ಅವರ ಆದರ್ಶಗಳನ್ನ ಜನರಿಗೆ ತಲುಪಿಸಲು ಇಂತಹ ಜಯಂತಿಗಳು ಸಹಕಾರಿ ಎಂದಿದ್ದಾರೆ. ಇನ್ನು ಬಲಿಜ ಸಮುದಾಯದ ಮುಖಂಡ ಶ್ರೀಧರ್ ಶೆಟ್ಟಿ ಮಾತನಾಡಿ, ಯೋಗಿ ನಾರಾಯಣರ ಜೀವನ ಚರಿತ್ರೆ ಬಗ್ಗೆ ಉಪನ್ಯಾಸ ನೀಡಿ ಮಹನೀಯರ ಬದುಕು, ತತ್ವ, ಜೀವನ ಮೌಲ್ಯ ಅರಿಯುವುದು, ಅನುಸರಿಸುವುದರಿಂದ ಬದುಕು ಹಸನವಾಗುತ್ತೆ. ಕೈವಾರ ತಾತಯ್ಯ ಸಮಾಜ ಕಟ್ಟುವ ಕೆಲಸಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಎಲ್ಲರಿಂದ ಒಳ್ಳೆಯ ಯೋಚನೆಗಳು, ಕೆಲಸಗಳು ಆಗ್ಲಿ, ಸಮಾಜಕ್ಕೆ ಕೊಡುಗೆ ನೀಡುವಂತಾಗ್ಲಿ ಎಂದಿದ್ದಾರೆ. ಬಳಿಕ ಮಾತನಾಡಿದ ಬಲಿಜ ಸಮುದಾಯದ ಮುಖಂಡ ಮುಕುಂದ ಶೆಟ್ಟಿ, ತಪಸ್ಸಿದ್ಧಿಯಿಂದ ಮನುಕುಲಕ್ಕೆ ಭವಿಷ್ಯ ನುಡಿದ ಕಾಲಜ್ಞಾನಿ ಎಂದೇ ಹೆಸರುಗಳಿಸಿದ್ದಾರೆ. ಎಲ್ಲರೊಂದಿಗೆ ಹೃದಯವಂತಿಕೆಯಿಂದಲೇ ಸ್ಪಂದಿಸ್ತಾ ಇದ್ದ ಯತೀಂದ್ರ ಅವರು ತಾತಯ್ಯ ಎಂದೇ ಪ್ರಸಿದ್ಧರಾಗ್ತಾರೆ. ಅಷ್ಟಾಕ್ಷರಿ ಜಪಿಸುತ್ತಾ ಭಕ್ತಿ ಯೋಗದಲ್ಲಿ ಇದ್ದಂತಹ ನಾರಣಪ್ಪನವರು ಯೋಗ ನರಸಿಂಹವನದ ಗುರಿ ಗುಹೆಯಲ್ಲಿ ತಪಸಿದ್ಧಿಯನ್ನ ಪಡೆದು ಯೋಗಿ ನಾರಾಯಣ ಯತೀಂದ್ರರೆನಿಸಿದ್ರು. ಈ ಸಂದರ್ಭದಲ್ಲಿ ಬಲಿಜ ಸಮುದಾಯದ ಮುಖಂಡರು ಆದ ಮುಕುಂದ ನಾರಾಯಣ, ಜೆಸಿಬಿ ಚೆನ್ನಪ್ಪ, ಹಾಲಿನ ಡೈರಿ ಅಧ್ಯಕ್ಷ ಕಬ್ಬಾಳ ರಂಗಯ್ಯ, ಇನ್ನು ಮುಂತಾದ ಬಲಿಜ ಸಮುದಾಯದ ಮುಖಂಡರು, ಕಾರ್ಯಕರ್ತರು, ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಇಲ್ಲಿ ತುಂಬಾ ನಾವು ಅನ್ಕೊಳ್ತಾ ಇರ್ಬೇಕು, ತುಂಬಾ ಜನ ನಾವು ನೆನೆಸ್ಕೊಳ್ಳೇಬೇಕು. ಧರ್ಮಾಧಿಕಾರಿಗಳು ಅಂತ ಇರುವರು ಒಬ್ಬರೇ ಒಬ್ಬರು ಎಂ ಆರ್ ಸೀತಾರಾಮ್ ಅವರು, ಎಂ ಆರ್ ಜಯರಾಮ್ ಅವರು, ಕ್ಷಮೆ ಇರಲಿ, ಎಂ ಆರ್ ಜಯರಾಮ್ ಅವರು. ಇವತ್ತು ಪ್ರಪಂಚದ ಪ್ರಪಂಚದ ಅಂತ್ಯ ಕೈವಾರ ತಾತಯ್ಯನವರ ಕ್ಷೇತ್ರಕ್ಕೆ ಬಂದು ಜನ ಆ ದರ್ಶನ ಮಾಡ್ತಿದ್ದಾರೆ, ಅದರ ಜೀರ್ಣೋದ್ಧಾರ ಮಾಡಿದ್ದಾರೆ, ಅದನ್ನು ಉದ್ಧಾರ ಮಾಡಿದ್ದಾರೆ, ಅಲ್ಲಿ ದಿನ ಊಟ ಹಾಕ್ತಾರೆ, ಅಲ್ಲಿ ಎಲ್ಲವನ್ನು ಮಕ್ಕಳನ್ನು ಸಾಕ್ತಾ ಇದ್ದಾರೆ, ಅಲ್ಲಿ ವಿದ್ಯೆ ಕೊಡ್ತಾ ಇದ್ದಾರೆ ಅಂತಂದ್ರೆ ಒಂದೇ ಒಂದು ನಿಜವಾಗಿ ಹೇಳ್ಬೇಕಾಗಿರೋದು ಅಂದ್ರೆ ಜಯರಾಮ ಜಯರಾಮನನ್ನ ನಾವು ನೆನೆಸ್ಕೊಳ್ಳೇಬೇಕು. ಇವತ್ತು ಆನೇಕಲ್ ತಿಮ್ಮಯ್ಯ ಹಾಸ್ಟೆಲ್ ಹಾಸ್ಟೆಲ್ಗೆ ದುಡ್ಡು ಕಟ್ಟಬೇಕಾದ್ರೆ ಯಾರ್ಯಾರು ಬರಲಿಲ್ಲ ರೀ, ನಮ್ಗಂತೂ ಗೊತ್ತೇ ಇಲ್ಲ, ನಾವು ಕೊಡೋಕ್ಕೂ ಕೂಡ ನಮ್ಗೆ ದುಡ್ಡಿಲ್ಲ. ಆದ್ರೆ ಹೌದು, ಎಲ್ಲರೂ ಅಷ್ಟೇ, ಎಲ್ಲರನ್ನೂ ನೆನೆಸ್ತಾ ಇವತ್ತು ತಾತಯ್ಯನವರು ಅಲ್ಲಿ ತಾತಯ್ಯನವರ ಅಂದ್ರೆ ಕೈ ಅಲ್ಲಿ ತಿಮ್ಮಯ್ಯನವರ ಹಾಸ್ಟೆಲ್ಗೆ ಒಂದೇ ಸರಿ ದುಡ್ಡು ಹದಿನೇಳು ಕೋಟಿ ದುಡ್ಡನ್ನು ಕೊಟ್ಟು ಇವತ್ತು ನಮ್ಮ ವಿದ್ಯಾರ್ಥಿಗಳನ್ನು ಉಳಿಸುವಂತ ಕಾಯಕ ಮಾಡಿರೋದು ಜಯರಾಮ್ ಅವರು.
ಅದೆಲ್ಲ ನಾವೆಲ್ಲ ಸೇರ್ತೀವಿ, ನಾವು ಒಬ್ಬರೇ ಅಂತಲ್ಲ. ಜಯರಾಮನ ಅಂತ ಅವ್ರು ಹೊಗಳ್ತೀನಿ ಅಂತಲ್ಲ, ಅಥವಾ ದೊಡ್ಡ ಸಾಹುಕಾರ ದುಡ್ಡಿರೋರು ಅಂತಲ್ಲ. ನಾನು ಧರ್ಮಾಧಿಕಾರಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತಿಗೂ ಕೈವಾರ ತಾತಿ ನೀವು ಹೋಗಿ ಅಲ್ಲಿ ನಾವು ಹೋಗಿದ್ರೆ ಹೇಗೆ ಅನ್ಸುತ್ತೆ ನಮ್ಗೆ ಆ ಕ್ಷೇತ್ರ, ಎಷ್ಟು ಅನ್ಸುತ್ತೆ, ಎಷ್ಟು ಖುಷಿ ಅನ್ಸುತ್ತೆ. ಅದು ನಾವು ಜೀರ್ಣೋದ್ಧಾರ ಮಾಡಿದ್ರೆ ಎಷ್ಟು ಖುಷಿ ಅನ್ಸುತ್ತೆ ಅಂತ ಮಹನೀಯರನ್ನು ನಾವು ನೆನೆಸ್ಬೇಕಾದಂಥ ಕರ್ತವ್ಯ ಕೂಡ ನಮ್ಮದಾಗಬೇಕು. ಅದರಿಂದ ಎಲ್ಲರನ್ನೂ ನೆನೆಸ್ತಾ, ಎಲ್ಲಾ ಮಹನೀಯರನ್ನು ನೆನೆಸ್ತಾ, ಎಂದರೋ ಮಹಾನುಭಾವರು ಅಂದರ ಪಾದಾಲಕ್ಕೆ ಮಾ ಸಾಷ್ಟಾಂಗ ನಮಸ್ಕಾರ. ಇಲ್ಲಿ ಯಾರನ್ನೂ ವಿರೋಧ ಮಾಡ್ಲಿಕ್ಕೆ ನಾವು ಬರಲಿಲ್ಲ ಅಣ್ಣ, ಅಥವಾ ಯಾರನ್ನೋ ಎತ್ತಿಡಿಕ್ಕೂ ಬರಲಿಲ್ಲ, ಸತ್ಯವನ್ನು ಹೇಳ್ತಾ ಇದ್ದೇವೆ. ಇಲ್ಲಿ ಯಾರನ್ನೂ ನಾವು ಜಗಿಲಿಲ್ಲ, ಎಲ್ಲ ಏನೇ ನಡೀತೋ ಅದನ್ನು ಹೇಳ್ತಾ ಇದ್ದೇವೆ. ಇಲ್ಲಿ ಯಾರನ್ನೂ ಹೊಗಳಕ್ ಬರಲಿಲ್ಲ, ಆದ್ರೆ ನಾನು ಹೇಳ್ತಿರೋದು ಸತ್ಯ. ನಮಗೆಲ್ಲರಿಗೂ ಒಬ್ಬನೇ ಒಬ್ಬ ನಮ್ಮ ಜನಾಂಗದ ಅಧ್ಯಕ್ಷ ಅಂದ್ರೆ ಅದು ಕೈವಾರ ತಾತಯ್ಯನ. ಆ ತಾತಯ್ಯನ ಪಾದಕ್ಕೆ ನಾವು ಶರಣು ಶರಣು ಅಂತ ಹೇಳಿ ಅವನಿಗೆ ನಾವು ಕಾಲಿಟ್ಕೊಂತ ಬಂದ್ರೆ ಅವನು ನಮ್ಮನ್ನು ಮುಂದೆ ನಡೆಸ್ಕೊಂಡೇ ಹೋಗ್ತಾನೆ. ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಮುಖ್ಯವಾಗಿ ತುಂಬಾ, ಯಾಕಂದ್ರೆ ಸಿಡಿ ಸಿಡಿ ಅಂತಿರ್ಬೇಕು ಮೋಹನಣ್ಣ ಅಲ್ಲಿ. ಅಣ್ಣ ನೀನೇ ಹೇಳ್ಬೇಕು, ಇನ್ನೊಂದೆರಡು ಸತಿ ಹೊಗಳಿದ್ರು ಬಾ, ಹೊಗಳಿದ್ರೆ ಸಣ್ಣಗಾಗ್ತಾನೆ. ಯಾಕಂದ್ರೆ ಹೆಣ್ಣು ಮಾತ್ರ ನನ್ಗೆ ಕೊಡಕ್ಕೆ ರೆಡಿ ಇರ್ಲಿಲ್ಲ ಅವನು. ಎಲ್ಲರನ್ನೂ ಮಾತಾಡ, ಏ ನೀನು ಆಮೇಲೆ ಮಾತಾಡ್ಬೇಕು, ನೀನು ಆಮೇಲೆ ನಿನ್ಗೆ ಎರಡು ನಿಮಿಷ ಕೊಡ್ತೀನಿ, ನಾನು ಮಾತಾಡ್ತೀನಿ, ಆಮೇಲೆ ಈಶ್ವರ್ ಮಾತಾಡ್ತಾರೆ, ಆಮೇಲೆ ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ, ಆಮೇಲೆ ನೀನು ಮಾತಾಡೋದ್ರು. ನೀನು ಎಮ್ ಎಲ್ ಸಿ ಆಗ್ಬೇಕಾ ಬೇಡ ಅದನ್ನು ಹೇಳಿದ್ರು. ನಾನೇ ಬಿಡೋಣ, ನೀನೇ ಮಾಡಬೇಕು, ಅದು ನಿನ್ನ ಕೈಲೇ ಬರುತ್ತೆ, ನೀನು ಮಾಡಿಲ್ಲ ಅಂದ್ರೆ ನಿನ್ಗೆ ಗೊತ್ತಾಗುತ್ತೆ ಬಿಡೋಣ. ಆದ್ರಿಂದ ಆ ಮುನ್ ಮುನ್ರಾಜುರವರು ಆ ಸುಮ್ಮನೆ ಇರಲಿ ಅಂತ ಇಟ್ಲೆ. ಏನು ಬಿಡ ಹೋಗ್ಲಿ ದೇವರು. Thank you Manjulamma, thank you, thank you Gayathri, thank you everybody, thank you Harisha, thank you so much. ನನ್ನ ಮಾತುಗಳನ್ನ ಕೇಳಿದ್ದಕ್ಕೆ thank you, ತುಂಬ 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 thanks. ಮತ್ತೊಮ್ಮೆ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ಮುಂದಿನ ವರ್ಷ ಇನ್ನೂ ಅರ್ಥಪೂರ್ಣವಾಗಿ, ಇನ್ನೂ ವಿಜೃಂಭಣೆಯಾಗಿ, ಇನ್ನೂ ಒಂದು ರೀತಿಯಾಗಿ ಇದು ಯಾರೋ ಯಾರನ್ನು ಹೊಗಳೋದಕ್ಕೋ ಅಥವಾ ಯಾರೋ ಯಾರನ್ನು ಬೈಯೋದಕ್ಕೋ ಅಥವಾ ಯಾರೋ ಯಾರನ್ನು ತೆಗಳೋದಕ್ಕೆ ಕಾರ್ಯಕ್ರಮ ಆಗದೆ, ಯಾರೋ ಯಾರೋ ಮನೆಯ ಕಾರ್ಯಕ್ರಮ ಆಗದೆ, ಇದು ನಮ್ಮೆಲ್ಲರ ಕಾರ್ಯಕ್ರಮ, ಬಲಿಜ ಬಾಂಧವರ ನಮ್ಮ ಕಾರ್ಯಕ್ರಮ, ನಮ್ಮ ದೇವರ ಕಾರ್ಯಕ್ರಮ, ನಮ್ಮ ಗುರುಗಳ ಕಾರ್ಯಕ್ರಮ ಅಂತ ಎಲ್ಲರೂ ಸೇರೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ.
ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.